ಎಲ್ಲರಿಗೂ ಹಾಯ್. ಮೊದಲನೇದಾಗಿ KK Krishna ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ನಾನು ಇವತ್ತೊಂದು ಬೆದ್ರಕ್ಕೆ ಬಂದಿದ್ದೇನೆ. ಯಾಕೆ ಅಂತ ಹೇಳಿದರೆ ಬೆದ್ರಲ್ಲಿ ಒಂದು ದೊಡ್ಡ ಪ್ಲೇಸ್ ಉಂಟು. ಆ್ಯಕ್ಚುಲಿ ನಾನು ಹೋಗಲಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು, ಕೊಣಾಜೆಕಲ್ ಅಂತ. ಹೀಗೆ ಬೇರೆಯವರ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಎಲ್ಲ ನೋಡಿಕೊಂಡು ಇವತ್ತು ಕೊಣಾಜೆಕಲ್ಲಿಗೆ ಹೋಗಬೇಕಂತಲೇ ಡಿಸೈಡ್ ಮಾಡಿಕೊಂಡು ಕೊಣಾಜೆಕಲ್ಲಿಗೆ ಬಂದಿದ್ದೇನೆ. ನನ್ನ ಫ್ರೆಂಡ್ ಹಿಂದೆಯಿಂದ ಬರ್ತಾ ಇದ್ದಾರೆ. ಅವ್ರಿಗೆ ಸ್ವಲ್ಪ ಹತ್ಲಿಕ್ಕೆ ಕಷ್ಟ ಆಗ್ಬೋದು, ತುಂಬ ದೂರ ಉಂಟಲ್ಲ. ನೀವು ನೋಡ್ಬೋದು ಅಲ್ಲಿ ವಿಮಾನ ಹೋಗ್ತಾ ಉಂಟು. ನಮಗಿಲ್ಲಿ ವಿಮಾನ ನಿಲ್ದಾಣ ಹತ್ತಿರ ಬಜಿಪೆ ನೋಡಿ. ಅಲ್ಲಿ ನಾವು ಆ್ಯಕ್ಚುಲಿ ಅಲ್ಲಿಗೆ ಹೋಗ್ಲಿಕ್ಕಿರೋದು. ಹೇಗೆ ಉಂಟು ನೋಡಿ, ಒಂದರ ಮೇಲೆ ಒಂದು ಕಲ್ಲಿಟ್ಟಾಗೆ ಆಗಿದೆ. ಪ್ರಕೃತಿ ನಿರ್ಮಿತ ದೇವಾಲಯ. ಸಾಕಾಯ್ತಾ ನಿಮಗೆ? ನಾನು ಬಿಡಿ, ನಾನು ಅಭ್ಯಾಸ ಇದೆ ನಮಗೆ. ನಿಮಗೆ ಯಾವುದು ಹುಲಿ? ಆಯ್ತಪ್ಪ, ಏನೋ ಹೇಳ್ತಾ ಇದ್ದೀರಿ, ಕೇಳಬೇಕಷ್ಟೇ ನಾವೀಗ. ಸ್ವಲ್ಪ ದೂರ ಬಂದ ಕೂಡಲೇ ನಮಗೆ ಸಿಗೋದು ಚಾಮುಂಡೇಶ್ವರಿ ಕಟ್ಟೆ. ಆ್ಯಕ್ಚುಲಿ ಇಲ್ಲಿ ಯಾರು ಹತ್ತಬಾರ್ದು ಅಂತ ಬರ್ತಿದ್ದಾರೆ. ಆ್ಯಕ್ಚುಲಿ ದೇವರಿರೋ ಪ್ಲೇಸು, ನಾವು ಯಾರು ಉಪದ್ರ ಮಾಡಬಾರ್ದು ಅಷ್ಟೇ. ಫುಲ್ಲು ಕಲ್ಲು ನಿರ್ಮಿತನೇ ರೋಡ್ ಇರೋದು ಇಲ್ಲಿ. ಸ್ವಲ್ಪ ಟಯರ್ಡ್ ಆಗ್ತಾ ಉಂಟು ನಮಗೆಲ್ಲ ಈಗ. ನಾವು ಬಂದಿರೋದು ಸ್ವಲ್ಪ ಮಧ್ಯಾಹ್ನ ಆಗಿದೆ, ಹಾಗೆ ತುಂಬ ಟಯರ್ಡ್ ಆಗ್ತಾ ಉಂಟು. ಯಾರು ಬರಬೇಕಿದ್ರೆ ಬೆಳಿಗ್ಗೆ ಹೊತ್ತು ಬನ್ನಿ, ಬಿಸಿಲು ತುಂಬ ಇದ್ದರೆ ಸ್ವಲ್ಪ ಹತ್ತಲಿಕ್ಕೆ ಕಷ್ಟ ಆಗ್ತದೆ. ಇನ್ನೂ ಸಹ ಉಂಟು ನೋಡಿ, ಈ ಕಡೆಯಿಂದ ಹೋಗಬೇಕು. ಈಗ ನಡ್ಕೊಂಡು ಬಂದು ಅರ್ಧ ರೀಚ್ ಆಗಿ ಆಗಿದೆ. ಇಡೀ ಮೂಡಬಿದ್ರೆ ನಮಗೆ ಫುಲ್ಲು ಕಾಣ್ತಾ ಉಂಟು ನೋಡಿ. ಪ್ರಕೃತಿ ಸೌಂದರ್ಯ, ಎಷ್ಟು ಗಿಡ ಉಂಟು, ಎಷ್ಟು ಮರ ಉಂಟು, ಎಲ್ಲ ಕಾಣ್ತಾ ಉಂಟು. ಇಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು, ಇಲ್ಲದಿದ್ದರೆ ಆಗಲಿಲ್ಲ ಇವತ್ತು. ಆಗ ಸ್ವಲ್ಪ ನೆರಳಿತ್ತು, ಆಗ ಸ್ವಲ್ಪ ಸಾರಿ ಆಗ ಸ್ವಲ್ಪ ಬಿಸಿಲಿತ್ತು ಫುಲ್ಲು. ಈಗ ಕಾಡಿನ ಒಳಗಿಂದ ಹೋಗ್ತಾ ಇದ್ದೇವಲ್ಲ, ಹಾಗೆ ಸ್ವಲ್ಪ ಕೂಲ್ ಉಂಟು. ಈಗ ಸ್ವಲ್ಪ ಖುಷಿ ಆಗ್ತಾ ಉಂಟು ನಡೀಲಿಕ್ಕೆ. ಆದರೆ ಎಂತ ಅಂತ ಗೊತ್ತಿಲ್ಲ, ನಾವು ಆ್ಯಕ್ಚುಲಿ ಮೇಲೆ ಮೇಲೆ ಹೋಗ್ಬೇಕು. ಇಲ್ಲಿ ಎಂತದ್ದು ಗೊತ್ತಿಲ್ಲ, ಕೆಳಗೆ ಕೆಳಗೆ ಹೋಗ್ತಾ ಉಂಟು. ಆ್ಯಕ್ಚುಲಿ ಇದು ಹೋಗ್ಬೋದಂತ ಅಂದ್ಕೊಂಡಿದ್ದೀನಿ ರೂಟು. ಇತ್ತಿದ್ದು ಸಾಕಲ್ಲ.
ಫೈನಲ್ ರೀಚ್ ಆದ ಅಂತ ಕಾಣ್ತದೆ ನಮಗೆ. ಹೌದು, ಫೈನಲಿ ರೀಚ್ ಆಗಿದ್ದೇವೆ.
ಇದು ಅನಾದಿ ಕಾಲದೊಂದು ಹೇಳ್ತಾರೆ ಅನಾದಿ ಕಾಲದ ಕ್ಷೇತ್ರ.
ಕ್ಷೇತ್ರದ
ಇದು ನಿಜವಾಗಿ ಹೇಳಬೇಕಾದ್ರೆ ಅಲ್ಲಿ ಬರುವಾಗ ಇದು ಎರಡು ಕಲ್ಲು ನೋಡಿದರೆ ನಮಗೆ ಒಂದು ಕಲ್ಲು ಶಿವನ ಜಟೆ, ಇನ್ನೊಂದು ಕಲ್ಲು ಪಾರ್ವತಿಯ ಒಂದು ವೇಣಿ.
ಹಾಂ
ಅಂದರೆ ಟೋಟಲಾಗಿ ಹೇಳಬೇಕಾದ್ರೆ ಇದು ನಂದಿ ಅಂತ ಹೇಳ್ತೇವೆ.
ಹಾಂ
ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ತಪಸ್ಸು ಮಾಡಿ ನಂದಿಯಲ್ಲಿ ಎಲ್ಲ ದೇವದೇವತೆಗಳನ್ನೆಲ್ಲ ಕೆಳಗಿಳಿಸಿದಂಥ ಒಂದು ಪವಿತ್ರ ಕ್ಷೇತ್ರ ಅಂತ ಹೇಳ್ತಾರೆ. ಈಗ ನೋಡಿ, ಒಂದು VIP ಬರಬೇಕಾದ್ರೆ ಒಂದು ಹೆಲಿಕಾಪ್ಟರಲ್ಲಿ ಒಂದು ಸರ್ಕಲ್ ಹಾಕಿರ್ತಾರೆ. ಆದರೆ ಇದು ತುಳುನಾಡಲ್ಲಿ ಒಂದು ಡಿವೈನ್ ಪಾಯಿಂಟ್.
ಓಕೆ. ಹ್ಞೂ
ಡಿವೈನ್ ಪಾಯಿಂಟ್ ಅಂತ ಹೇಳಿದರೆ ಇಲ್ಲಿ ಎಲ್ಲ ದೈವ ದೇವತೆಗಳೆಲ್ಲ ಇಳಿಯುವಂಥ ಒಂದು ಸ್ಥಳ.
ಹಾಂ
ಇಲ್ಲಿ ವೀರ ಮಾರುತಿ ಇರ್ಬೋದು, ಆಂಜನೇಯ ಇರ್ಬೋದು, ಅಣ್ಣಪ್ಪ ಸ್ವಾಮಿ ಇರ್ಬೋದು, ಲೆಕ್ಕವಿಲ್ಲದಷ್ಟು ಕೋಟಿ ಕೋಟಿ ಋಷಿಮುನಿಗಳು ಮತ್ತು ಏನು ದೇವರೆಲ್ಲ ಕೆಳಗೆ ಇಳಿದಂಥ ಒಂದು ಪವಿತ್ರ ಕ್ಷೇತ್ರ ಅಂತ ಹೇಳ್ತಾರೆ. ಇಲ್ಲಿ ಸ್ಪೆಷಲಾಗಿ ಏನು ಹೇಳ್ಬೇಕಂತ ಹೇಳಿದರೆ ಗುರುಪೂರ್ಣಿಮೆ ಮತ್ತು ನವರಾತ್ರಿ ಸ್ಪೆಷಲ್.
ಹ್ಞೂ
ಗುರುಪೂರ್ಣಿಮೆಗೆ ತುಂಬ ಗುರುಗಳ ಶಿಷ್ಯರು ಎಲ್ಲಿಂದೆಲ್ಲ ಬರ್ತಾರೆ. ಮತ್ತು ನವರಾತ್ರಿ ದಿನ 9 ದಿನ ಕೂಡ ಪೂಜೆ ಇರ್ತದೆ ಇಲ್ಲಿ.
ಹಾಂ
ಇದನ್ನು ನಿಜವಾಗಿ ಸ್ಥಾಪನೆ ಮಾಡಿದವರು 22/2/1947ರಲ್ಲಿ ಶಾರದಾ ಸ್ವಾಮಿ ಅಂತೇಳಿ.
ಫೈನಲ್ ನಾವು ದೇವಸ್ಥಾನ ಎಲ್ಲ ನೋಡಿ ಆಗಿದೆ. ಈಗ ಇದಕ್ಕಿಂತ ಮೇಲೆ ಟಾಪಿಗೆ ಹೋಗಲಿಕ್ಕೆ ಹೇಳಿದ್ದಾರೆ. ಆ್ಯಕ್ಚುಲಿ ವ್ಯೂ ಪಾಯಿಂಟ್ ಎಲ್ಲ ಚೆಂದ ಕಾಣ್ತದೆ. ಮತ್ತು ಅಲ್ಲಿ ಎಂತ ಸರಿ ಇರುವುದಲ್ಲಿ
ತುಂಬ ಗುಹೆಗಳುಂಟಂತೆ.
ಗುಹೆ ಮತ್ತು ಅದು ಮೇಲೆ ಎರಡು ಪ್ಲೇಸ್ ಉಂಟಂತೆ. ಓಂಕಾರ ಗುಹೆ ಮತ್ತು
ಗಾಳಿಗೆ
ಗಾಳಿ ಗುಹೆ ಅಂತ ಚಂದ ಉಂಟಂತೆ. ಮತ್ತು ಹೇಳಿದ್ದಾರೆ ರೈಟ್ ಸೈಡೇ ಹೋಗಿ, ಲೆಫ್ಟ್ ಸೈಡ್ ಹೋಗಬೇಡಿ ಅಂತ. ಹಾಗೆ ನಾನಾಗ ವೀಡಿಯೋದಲ್ಲಿ ತೋರಿಸಿದಲ್ಲ, ಯಾವುದು ಎರಡು ಕಲ್ಲುಂಟು, ಅದರಲ್ಲಿ ಒಂದು ಕಲ್ಲಿಗೆ ಹೋಗ್ಲಿಕ್ಕೆ ಆಗ್ತದೆ. 25 ನಿಮಿಷ ಜರ್ನಿ ಉಂಟಂತೆ ಹೋಗುದೀಗ.
ಒಂದು ದಾರಿಯಲ್ಲಿ ಹತ್ತು
ಈಗ ಮೇಲೆಗೆ ಹತ್ತಾ ಇದ್ದೇವೆ, ಸ್ವಲ್ಪ ಟಯರ್ಡ್ ಆಗ್ತಾ ಉಂಟು. ಅವರು ಹೇಳಿದ್ದಾರೆ ಎಲ್ಲಿ ಬಾಣದ ಗುರುತೆಲ್ಲ ಹಾಕಿದ್ದೇವೆ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಸೋಲಾರ್ ಪ್ಯಾನಲ್ ಅದು ಮಿಡಲ್.
ಪಾಯಿಂಟ್.
ಮತ್ತು ಇಲ್ಲಿ ನೋಡಿ ಮಾರ್ಕ್ ಎಲ್ಲ ಇದೆ. ಆ್ಯಕ್ಚುಲಿ ನಮಗೆ ಇಂಡಿಕೇಶನ್ ನಾವು ಯಾವ ಯಾವ ಸೈಡ್ ಹೋಗಬೇಕಂತ. ಮತ್ತು ನಮಗೆ ಕೆಲವು ಸ್ಥಳದ ಬಗ್ಗೆ ನಮಗೆ ಹೇಳಲಿಕ್ಕೆ ಆಗುದಿಲ್ಲ, ಬಂಡೆಗಳ ಮೇಲೆ ಇದ್ದೇವಲ್ಲ. ಹಾಗೆ ನೋಡಿ ಇಲ್ಲಿ ಸೋಲಾರ್ ಪ್ಯಾನಲ್ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದು ಶಿವಲಿಂಗ ಇದೆ ಅಂತೆ, ಅದಕ್ಕೆ ಬೆಳಿಗ್ಗೆ ಹೊತ್ತು ಅಭಿಷೇಕ ಮಾಡ್ತಾರೆ. ಬೆಳಿಗ್ಗೆ ಹೊತ್ತು ನಾವೆಲ್ಲ ಬಂದರೆ ಅದು ನಮಗೆ ಸಿಗ್ಬೋದಿತ್ತು. ನಾವೀಗ ನಿಂತಿದ್ದೇವಲ್ಲ, ಅದರ ಕೆಳಗೆ ಟೆಂಪಲ್ ಇರೋದು. ಟಾಪಲ್ಲಿದ್ದೇವೆ ಈಗ ನಾವು.
ಹೋಗ್ಲಿಕ್ಕಿರೋದು ನೋಡಿ ಆ ಬಂಡೆಕಲ್ಲಿನ ಮೇಲೆ. ನೋಡಿ ಆ ಕಡೆ ಕಾಣ್ತದೆ ನಿಮಗೆ, ಆ ಬಂಡೆಕಲ್ಲಿನ ಮೇಲೆ ಹೋಗ್ಲಿಕ್ಕಿರೋದು ನಮಗೆ. ಕಾಡಿನ ಒಳಗೇನೆ ಹೋಗ್ತಾ ಇರೋದು ನಾವು ಆಗದಿಂದ. ಯಪ್ಪ,
ತುತ್ತ ತುದಿಯ ಬೆಟ್ಟದ ಮೇಲೆ,
ಎಲ್ಲಿಗೆ ಹೋಗ್ತಿದ್ದೀರಾ ಹೇಳಿ? ಎಲ್ಲಿಗೆ ಹೋಗ್ತಿದ್ದೀರಾ?
ಬೆಟ್ಟದ ಮೇಲೆ, ಕಲ್ಲಿನ ಮೇಲೆ
ಹೌದಾ? ಹೇಗೆ ಖುಷಿ ಆಯ್ತಾ?
ನನ್ನ ಭಾವನ.
ಯಬ್ಬೋ, ಒಮ್ಮೆ ನೋಡಿ ಅಲ್ಲಿ ಆ ಎತ್ತರ ಯಾರು ಮಾಡಿ
ಓಯ್,
ಗೈಡ್ ಹೋಗ್ತಿದ್ದಾರೆ ಬನ್ನಿ. ಇಂಥದ್ದೆಲ್ಲ ಸಿಗ್ತದೆ, ಜಾಗ್ರತೆಯಲ್ಲಿ ಹೋಗ್ಬೇಕು, ಬಿದ್ದರೆ ಅಂತ ಇಲ್ಲ.
ಒಂದೇ ಒಂದು ಸಮೋಸ.
ಒಂದೊಂದು ಸಮೋಸ, ಒಂದು ಕಲ್ಲಂಗಡಿ ಜ್ಯೂಸ್. ಗಂಟೆ 4 ಆಗಿದೆ.
ಇಷ್ಟೆಲ್ಲ ಹೋಗ್ತಾ ಉಂಟು ಮೇಲೆ ಖಾಲಿ ಸಮೋಸದಿಂದ.
ಅಬ್ಬಾ, ಸಾಕಾಯ್ತು. ಮಧ್ಯಾಹ್ನ ಬೆವರ್ತುಂಟು, ಬಿಸಿಲು. ಅಯ್ಯೋ ದೇವ, ಬಿಸಿಲಿಲ್ಲ ಆದರೂ ಸಹ ಬಿಸಿಲು.
ಬಿಸಿಲು ಬಣ್ಣಗಳ ಒಂಚೂರು ನೀರು ಬಡ್ದು ಹತ್ತು ಜತ.
ಅಲ್ಲಿ ನಿಲ್ತನಾ ಇರೋದಿಲ್ಲ. ಶೆಕ್ DL ಬೇಕಂತ ಇಲ್ಲಿ ನೋಡಿ. ಎಂತ ಮಾಡುದು ಈಗ? DL ಇಲ್ಲ ಅಲ್ಲ, DL ಗಾಡಿಯಲ್ಲಿ ಉಂಟು ಅಲ್ಲಿ. ಶೆಕ್ ಈಗ ಹಿಡಿತಾರಂತ ನಮ್ಮನ್ನು.
ಬೈಕ್.
ಯಬ್ಬಾ, ಫೈನಲಿ. ಆಗ ತುತ್ತ ತುದಿಯಲ್ಲಿ ತೋರಿಸಿದ ಬಂಡೆಕಲ್ಲು ಕಾಣ್ತಾ ಇದೆ. ಅಬ್ಬಾ, ಹೇಳಿದ್ದಾರೆ ಜಾಗ್ರತೆಯಿಂದ ಹೋಗಿ. ನೋಡಿ, ಎವೋ ಎವೋ ಹೆದರಿಕೆ ಆಗ್ತಾ ಉಂಟು. ಅಮ್ಮ ದೇವ, ಇಲ್ಲ ನೋಡಿ. ಆಗ ಅಲ್ಲಿ ಹೇಳಿದ್ರಲ್ಲ ಇಲ್ಲಿ ಶಿವಲಿಂಗ ಉಂಟು ಅಂತ, ಅಭಿಷೇಕ ಮಾಡಿಸ್ತಾರೆ. ನೋಡಿ ಶಿವಲಿಂಗ ಇಲ್ಲಿ ಉಂಟು. ದೇವರಿಗೆ ಕೈ ಮುಗಿದು ಹೋಗುವ. ಸ್ವಾಮಿ ದೇವರೇ.
ಅಷ್ಟು ದೂರದಿಂದ ಬಂದೇವೆ. ಫೈನಲ್ ಡೆಸ್ಟಿನೇಷನ್ ರೀಚ್ ಆಗಿದೆ. ಫ್ಲ್ಯಾಗ್ ಹಿಡಿದ್ದಾರೆ. ಮತ್ತು ತೀರ್ಥದ ಕೊಳ ಅಂತ ಹೇಳಿದ್ದಾರೆ. ಇದು ಇಲ್ಲೇ ಇರಬೇಕು. ಇದು ನೋಡಿ, ನೀರು ಸೋರ್ಸ್ ಉಂಟು. ತೀರ್ಥಬಾವಿ ಅಂತ ನೋಡಿ, ತೀರ್ಥಬಾವಿ ಇದೆ. ಇದನ್ನು ಯಾರು ಮುಟ್ಟಬಾರ್ದು ಅಂತ ಹೇಳಿದ್ದಾರೆ. ಅಬ್ಬಾ, ತುಂಬ ಖುಷಿ ಆಗ್ತಾ ಉಂಟು ಮೇಲೆ ರೀಚ್ ಆದಕ್ಕೆ. ಅಲ್ಲಿಂದ ಬಂದಿದ್ದೇವೆ, ಇದು ಎಷ್ಟು ದೂರ ಉಂಟು ನೋಡಿ, ಅಲ್ಲಿಂದ ಬಂದಿದ್ದೇವೆ. ಹೀಗೆ ಹತ್ತಿಕೊಂಡು ಹೀಗೆ ಹೀಗೆ ಒಂದು ರೀಚ್. ಅಬ್ಬಾ, ಬೋಲ್. ಹ್ಞೂ ಯಪ್ಪ, ಫೈನಲಿ ಇಲ್ಲಿಂದ ಶುರು ಮಾಡಿದ್ವಿ, ಇಲ್ಲಿಗೆ ಬಂದು ರೀಚ್ ಆಗಿದ್ದೇವೆ. ಎಲ್ಲ ಫೈನಲ್ ಈಗ ಇಳಿದಾಗಿದೆ. ಗಾಡಿ ಪಾರ್ಕ್ ಆಗಿರೋ ಪ್ಲೇಸ್ ಬಂದಾಗಿದೆ. ಈಗ ಹೊರಟಿದ್ದೇವೆ. ನಮ್ಮ ವೀಡಿಯೋಸ್ ಇಲ್ಲಿಗೆ ಮುಕ್ತಾಯಗೊಳ್ತಿದೆ. ಹಾಗೆಯೇ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಇದೇ ಥರ ಹೊಸ ಹೊಸ ವೀಡಿಯೋದಲ್ಲಿ ಬರ್ತಾ ಇರ್ತೇನೆ. ಅಲ್ಲಿಗೆ ಸಿಗುವ. ಟಾಟಾ, ಬಾಯ್. ಹಾಗೆ ನಿಮಗೆ ಒಂದು ಈಗ ಮಾತು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಾವು ಆ್ಯಕ್ಚುಲಿ ನಾನೀಗ ಗುರುವಾಯನಕೆರೆಯಿಂದ ಬೆದ್ರ ತನಕ ಬರುವಾಗ ಸರಿ ಸುಮಾರು ನನಗೆ 39 ಜನ ಹೆಲ್ಮೆಟ್ ಹಾಕದವರು ಸಿಕ್ಕಿದ್ರು. ಆ ಹೆಲ್ಮೆಟ್ ಯಾಕೆ ಹಾಕ್ಬೇಕಂತ ಹೇಳಿದರೆ, ಕೆಲವರಿಗೆ ಏನೋ ಜಾಲಿ ಇರ್ಬೋದು, ಕೆಲವರಿಗೆ ಸ್ಟೈಲ್ ಇರ್ಬೋದು. ಆ ಜೀವನದ ಜೊತೆ ಜಾಲಿ ಬೇಡ. ಯಾಕೆ ಅಂತ ಹೇಳಿದರೆ, ಜಸ್ಟ್ ಏನಾದರೂ ಆಕ್ಸಿಡೆಂಟ್ ಆಯಿತು, ಆಗ ಯಾರಿದ್ದಾರೆ? ಯಾರೂ ಇಲ್ಲ. ಹಾಗೆ ಹೆಲ್ಮೆಟ್ ಬಳಸಿ ಅಂತ ಹೇಳ್ತಿದ್ದೇನೆ. ಎಲ್ಲಿಗೆ ಟ್ರಾವೆಲ್ ಹೋಗೋ ಹೆಲ್ಮೆಟ್ ಹಾಕ್ಕೊಳ್ಳಿ. ಜೀವ ಇಂಪಾರ್ಟೆಂಟ್, ಕೂದಲು ಇಂಪಾರ್ಟೆಂಟ್ ಅಲ್ಲ. ಹಾಗೆ ಸಿಗುವ, ಟಾಟಾ.